ಸಿದ್ದು ಸಿಎಂ ಬದಲಾವಣೆ ಚರ್ಚೆಗೆ ಕಾರಣವಾದ್ರ ದೇವರಾಜ ಅರಸು? ಅರೆರೆ, ಗೋಕುಲಾಷ್ಟಮಿಗೂ ಇಮಾಮ್ ಸಾಬಿಗೂ ಏನ್ರಿ ಸಂಬಂಧ? ಟೈಟಲ್ ನೋಡುತ್ತಿದ್ದಂತೆಯೇ ಈ ಪ್ರಶ್ನೆ ಮೂಡೋದು ಸಹಜ. ಈಗ ನಡೆಯುತ್ತಿರುವ ಸಿಎಂ ಬದಲಾವಣೆ ಚರ್ಚೆಗೂ 4 ದಶಕಗಳ ಹಿಂದಿನ ದೇವರಾಜ ಅರಸು ಅವರಿಗೂ ಏನು ಲಿಂಕು ಅನ್ನೋದು ಕೇಳಿದ್ರೆ ನಿಮಗೂ ಕುತೂಹಲವಾಗಬಹುದು. ಬೈದವೇ, ಸಿಎಂ ಬದಲಾವಣೆಯ ಚರ್ಚೆ ಹೊಸದೇನಲ್ಲ. ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ ದಿನದಿಂದಲೇ ಇದು ಮೀಡಿಯಾಗಳ ಟಾಪ್ ಟಿಆರ್ಪಿ ಸರಕಾಗಿದೆ. ಮೊದಲಿಗೆ ಲೋಕಸಭೆ ಚುನಾವಣೆಯವರೆಗೆ ಇರ್ತಾರೆ ಅಂದ್ರು, ನಂತರ 2 ವರ್ಷ ಪೂರೈಸಿದಾಗ ಬದಲಾಗ್ತಾರೆ ಅಂದ್ರು. ಯಾವುದೂ ಆಗ್ಲಿಲ್ಲ. 2.5 ವರ್ಷದ 50-50 ಫಾರ್ಮುಲಾವು ವಿಫಲವಾಯಿತು. ಒಟ್ನಲ್ಲಿ ಸ್ಟೇಬಲ್ ಸರ್ಕಾರವನ್ನ ಅನ್ಸ್ಟೇಬಲ್ ಆಗಿ ಇಡ್ಲಿಕ್ಕೆ ಮಾಡಬೇಕಾದ ಸರ್ಕಸ್ ಅನ್ನೆಲ್ಲ ಈ ಚರ್ಚೆ ಸುತ್ತ ಮಾಡಿಕೊಂಡು ಬರಲಾಗ್ತಿದೆ. ಆದ್ರೆ ಈಗ ಇದ್ದಕ್ಕಿದ್ದಂತೆ ಚರ್ಚೆ ತೀರಾ ಬಿರುಸಾಗಿದೆ. ಈ ದಿಢೀರ್ ತೀವ್ರತೆಗೆ ಕಾರಣವೇನು? ಸ್ಟೋರಿಯಲ್ಲಿ ದೇವರಾಜು ಅರಸು ಎಂಟ್ರಿ ಆಗೋದೇ ಇವಾಗ. ಕರ್ನಾಟಕದ ಸುದೀರ್ಘ ಮುಖ್ಯಮಂತ್ರಿ ಎಂಬ ದಾಖಲೆ ದೇವರಾಜು ಅರಸು ಅವರ ಹೆಸರಲ್ಲಿದೆ. 2 ಅವಧಿಯಿಂದ ಅವರು 7 ವರ್ಷ 285 ದಿನಗಳ ಕಾಲ ಅಧಿಕಾರ ನಡೆಸಿದ್ರು. 2026ರ ಜನವರಿ 6ಕ್ಕೆ ಸಿದ್ದರಾಮಯ್ಯ ಆ ದಾಖಲೆ ಮುರಿಯಲಿದ್ದಾರೆ. ಸಿಎಂ ಬದಲಾಗ್ತಾರೆ ಅನ್ನೋ ಚರ್ಚೆ ಹುಟ್ಟು ಹಾಕ್ತಿರುವವರ ಸಂಕಟ ಇರೋದೇ ಇಲ್ಲಿ. ಅಹಿಂದ ವರ್ಗಗಳ ರಾಜಕೀಯ ಪ್ರಸ್ತುತತೆಯನ್ನ ಮುನ್ನೆಲೆಗೆ ತಂದ ಸಿದ್ದರಾಮಯ್ಯನವರ ಬಗ್ಗೆ ಒಂದಷ್ಟು ಜನರಿಗೆ ಕೆಟ್ಟ ಅಸಹನೆ ಇದೆ. ಅವರು ಸಿಎಂ ಆಗಿರೋದನ್ನೇ ಸಹಿಸಿಕೊಳ್ಳಲು ಆ ಗುಂಪಿಗೆ ಆಗುತ್ತಿಲ್ಲ. ಅಂತದ್ರಲ್ಲಿ ಕರ್ನಾಟಕದ ಸುದೀರ್ಘ ಸಿಎಂ ಎಂಬ ದಾಖಲೆ ಬರೆಯುತ್ತಾರೆಂದ್ರೆ ಆ ಜನರಿಗೆ ಅದೆಷ್ಟು ಸಂಕಟವಾಗಬೇಡ. ಈ ಸಂಕಟಕ್ಕೆ ಕಾರಣವಿದೆ. ಕರ್ನಾಟಕ ರಾಜಕಾರಣ ಪ್ರಧಾನವಾಗಿ 2-3 ಸಮುದಾಯಗಳ ನಿಯಂತ್ರಣದಲ್ಲಿದೆ ಎಂಬ ನಂಬಿಕೆಯನ್ನ ಬಿತ್ತಲಾಗಿದೆ. ಆದಾಗ್ಯೂ ಸುದೀರ್ಘ ಸಿಎಂ ಎಂಬ ಹೆಗ್ಗಳಿಕೆ ಇದುವರೆಗೆ ಸಾಧ್ಯವಾಗಿದ್ದು ಒಬ್ಬ ಹಿಂದುಳಿದ ಸಮುದಾಯದ ಅರಸು ಅವರಿಗೆ ಮಾತ್ರ. ಈಗ ಮತ್ತೋರ್ವ ಹಿಂದುಳಿದ ವರ್ಗದ ನಾಯಕನೇ ಅದನ್ನು ಮುರಿಯುತ್ತಿರುವುದು ಆ ಗುಂಪಿನ ನಿದ್ದೆಗೆಡಿಸಿರಬಹುದು. ಹಾಗಾಗಿ ಮೀಡಿಯಾಗಳ ಮೇಲೆ ಪ್ರಾಬಲ್ಯ ಹೊಂದಿರುವ ಆ ಗುಂಪು ಕಾಂಗ್ರೆಸ್ನೊಳಗೆ ಗೊಂದಲ ಸೃಷ್ಟಿಸಿ ಅದನ್ನ ತಡೆಯಲು ಯತ್ನಿಸುತ್ತಿವೆ. ವಿರೋಧ ಪಕ್ಷ ಅಥವಾ ಪಕ್ಷಪಾತಿ ಮೀಡಿಯಾಗಳಲ್ಲಿ ಮಾತ್ರವಲ್ಲದೆ ಕಾಂಗ್ರೆಸ್ನೊಳಗೂ ಇಂತಹ ಗುಂಪು ಸಕ್ರಿಯವಾಗಿರೋದು ಚರ್ಚೆಯನ್ನ ರಂಗೇರಿಸಿದೆ ಅಷ್ಟೇ. ಸ್ವತಃ ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ಅಧಿಕಾರ ಹಸ್ತಾಂತರದ ಗಾಳಿ ಸುದ್ದಿ ತಳ್ಳಿ ಹಾಕಿದ್ರು. ಅವರ ಹೆಸರಿನ ಸುತ್ತ ನಡೆಸಲಾಗುತ್ತಿರುವ ಈ ಚರ್ಚೆಯ ನಿಜವಾದ ಹಕೀಕತ್ತು ಇದು. ಹಾಗಂತ ದೇವರಾಜು ಅರಸು ಅವರ ರೆಕಾರ್ಡ್ ಬಗ್ಗೆ ಆ ಗುಂಪಿಗೆ ಕಾಳಜಿದೆ ಅಂತ ಭಾವಿಸಬೇಡಿ. ಈ ಮನಸ್ಥಿತಿಯ ಗುಂಪು ಸಿಎಂ ಆಗಿದ್ದ ಅವಧಿಯಲ್ಲಿ ಅರಸು ಅವರಿಗೂ ವಿಪರೀತ ಉಪಟಳ ಕೊಟ್ಟಿದ್ದುಂಟು. ಹಿಂದುಳಿದ ವರ್ಗದ ಮತ್ತೋರ್ವ ನಾಯಕ ಆ ದಾಖಲೆಗೆ ಪಾತ್ರವಾಗಬಾರದೆನ್ನುವುದಷ್ಟೇ ಅವರ ತುಡಿತ. ಒಂದು ವೇಳೆ ಇವತ್ತೇನಾದ್ರೂ ಅರಸು ಬದುಕಿದ್ದು ಅಹಿಂದ ನೇತಾರ ಸಿದ್ದರಾಮಯ್ಯ ತಮ್ಮ ದಾಖಲೆ ಮುರಿಯುತ್ತಿರೋದನ್ನ ನೋಡಿದ್ರೆ ಖಂಡಿತ ಖುಷಿ ಪಡ್ತಿದ್ರು. ಯಾಕಂದ್ರೆ ಅವರು ಬಯಸಿದ್ದು ಕೂಡ ಅಹಿಂದ ವರ್ಗಗಳ ಇಂತಹ ರಾಜಕೀಯ ಚಲನೆಯನ್ನ.